ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ವಿದೇಹಿ ತಂದೆಯಾದ ನಾನು ದೇಹಧಾರಿಯಾದ ನಿಮ್ಮನ್ನು ವಿದೇಹಿಯನ್ನಾಗಿ ಮಾಡಲು ಓದಿಸುತ್ತೇನೆ. ಇದು ಹೊಸ ಮಾತಾಗಿದೆ. ಇದನ್ನು ಮಕ್ಕಳೇ ತಿಳಿದುಕೊಳ್ಳುತ್ತಾರೆ. ಶಿವಭಗವಾನುವಾಚ. ಇದಕ್ಕೆ ವಿಚಿತ್ರವಾದ ಆತ್ಮಿಕ ವಿದ್ಯೆ ಎಂದು ಹೇಳುತ್ತಾರೆ. ಹೊಸ ಪ್ರಪಂಚವಾದ ಸತ್ಯಯುಗದಲ್ಲಿಯೂ ದೇಹಧಾರಿಗಳೇ ಒಬ್ಬರು ಇನ್ನೊಬ್ಬರಿಗೆ ಓದಿಸುತ್ತಾರೆ. ವಿದೇಹಿ ತಂದೆ ಅಥವಾ ಆತ್ಮಿಕ ತಂದೆಯು ಸತ್ಯಯುಗದಲ್ಲಿ ಓದಿಸಲು ಎಂದು ಸಾಧ್ಯವಿಲ್ಲ. ಶಾಸ್ತ್ರಗಳಲ್ಲಿಯೂ ಕೃಷ್ಣ ಭಗವಾನುವಾಚ ಎಂದು ಬರೆದಿದ್ದಾರೆ. ಅವರು ಸಹ ಶರೀರಧಾರಿಯಾಗಿದ್ದಾರೆ. ಅಂದರೆ ಕೃಷ್ಣನೂ ಸಹ ಶರೀರಧಾರಿ. ಈ ಹೊಸ ಮಾತನ್ನು ಕೇಳಿ ತಬ್ಬಿಬ್ಬಾಗುತ್ತಾರೆ. ಆತ್ಮಿಕ ತಂದೆಯೇ ನಾವು ಆತ್ಮಗಳಿಗೆ ಓದಿಸುತ್ತಿದ್ದಾರೆ ಎಂಬ ಮಾತನ್ನು ನಿಮ್ಮಲ್ಲಿಯೂ ನಂಬರ್ವಾರ್ ಅನುಸಾರವೇ ತಿಳಿಯುತ್ತಾರೆ. ಇದು ಹೊಸ ಮಾತಾಗಿದೆ. ಕೇವಲ ಈ ಸಂಗಮಯುಗದಲ್ಲಿ ಸ್ವಯಂ ತಂದೆ ಬಂದು ತಿಳಿಸುತ್ತಾರೆ. ಇವರ ಮುಖಾಂತರ ನಿಮಗೆ ಓದಿಸುತ್ತೇನೆ. ಅಂದರೆ ಶಿವತಂದೆಯವರು ಬ್ರಹ್ಮಾರವರ ಮೂಲಕ ಮಕ್ಕಳಿಗೆ ಶಿಕ್ಷಣ ಕೊಡುತ್ತಾರೆ. ಜ್ಞಾನದ ಸಾಗರ, ಶಾಂತಿಯ ಸಾಗರ, ಸರ್ವ ಆತ್ಮಗಳ ತಂದೆ ಅವರೇ ಆಗಿದ್ದಾರೆ. ಇದು ತಿಳುವಳಿಕೆಯ ಮಾತಾಗಿದೆ. ಸ್ಥೂಲವಾಗಿ ನೋಡುವುದಕ್ಕೆ ಏನೂ ಕಾಣುವುದಿಲ್ಲ. ಆತ್ಮವೇ ಮುಖ್ಯವಾಗಿದೆ ಮತ್ತು ಆತ್ಮ ಅವಿನಾಶಿಯಾಗಿದೆ. ಶರೀರವು ವಿನಾಶಿಯಾಗಿದೆ. ಈಗ ಆ ಅವಿನಾಶಿ ಆತ್ಮಕ್ಕೆ ಕುಳಿತು ಓದಿಸುತ್ತಾರೆ. ಭಲೆ ನೀವು ಸಮ್ಮುಖದಲ್ಲಿ ನೋಡುತ್ತೀರಿ, ಇವರು ಸಾಕಾರ ಶರೀರದಲ್ಲಿ ಕುಳಿತಿದ್ದಾರೆ. ಆದರೆ ನಿಮಗೆ ಗೊತ್ತಿದೆ, ಈ ಜ್ಞಾನವನ್ನು ದೇಹಧಾರಿಗಳು ಕೊಡುವುದಿಲ್ಲ. ಜ್ಞಾನ ಕೊಡುವವರು ವಿದೇಹಿ ತಂದೆಯಾಗಿದ್ದಾರೆ. ಹೇಗೆ ಕೊಡುತ್ತಾರೆ ಅದನ್ನು ಸಹ ನೀವು ತಿಳಿದುಕೊಂಡಿದ್ದೀರಿ. ಮನುಷ್ಯರಂತೂ ಬಹಳ ಪರಿಶ್ರಮದಿಂದ ತಿಳಿದುಕೊಳ್ಳುತ್ತಾರೆ. ಈ ನಿಶ್ಚಯ ಮಾಡಿಸಲು ನೀವು ಎಷ್ಟೊಂದು ತಲೆಕೆಡಿಸಿಕೊಳ್ಳಬೇಕಾಗುತ್ತದೆ. ನಿರಾಕಾರನಿಗೆ ಯಾವುದೇ ನಾಮ ರೂಪ ದೇಶ ಕಾಲವೇ ಇಲ್ಲ ಎಂದು ಅವರು ಹೇಳುತ್ತಾರೆ. ಆದರೆ ತಂದೆಯು ಕುಳಿತು ಓದಿಸುತ್ತಾರೆ ಮತ್ತು ತಿಳಿಸುತ್ತಾರೆ, ಮಕ್ಕಳೇ, ನಾನು ಎಲ್ಲ ಆತ್ಮಗಳ ತಂದೆಯಾಗಿದ್ದೇನೆ. ನನ್ನನ್ನು ನೀವು ಸ್ಥೂಲ ಕಣ್ಣಿನಿಂದ ನೋಡಲು ಸಾಧ್ಯವಿಲ್ಲ.
ನಿಮಗೆ ಗೊತ್ತಿದೆ, ತಂದೆಯು ವಿದೇಹಿಯಾಗಿದ್ದಾರೆ, ಪ್ರೇಮ ಆನಂದದ ಸಾಗರ ಆಗಿದ್ದಾರೆ. ಅವರು ಹೇಗೆ ಓದಿಸುತ್ತಾರೆ ಎಂದು ನಿಮಗೆ ಗೊತ್ತಿದೆ. ಸ್ವಯಂ ತಂದೆಯೇ ತಿಳಿಸುತ್ತಾರೆ, ನಾನು ಹೇಗೆ ಬರುತ್ತೇನೆ, ಯಾರ ಆಧಾರವನ್ನು ತೆಗೆದುಕೊಳ್ಳುತ್ತೇನೆ ಎಂದು. ನಾನು ಯಾವುದೇ ಗರ್ಭದಿಂದ ಜನ್ಮ ತೆಗೆದುಕೊಳ್ಳುವುದಿಲ್ಲ. ನಾನು ಮನುಷ್ಯ ಅಥವಾ ದೇವತೆಯಾಗುವುದಿಲ್ಲ. ದೇವತೆಗಳೂ ಸಹ ಶರೀರ ತೆಗೆದುಕೊಳ್ಳುತ್ತಾರೆ. ಆದರೆ ನಾನು ಸದಾ ಅಶರೀರಿಯಾಗಿರುತ್ತೇನೆ. ನಾಟಕದಲ್ಲಿ ನನ್ನ ಪಾತ್ರವೇ ಹೀಗಿದೆ. ನಾನು ಎಂದೂ ಪುನರ್ಜನ್ಮದಲ್ಲಿ ಬರುವುದಿಲ್ಲ ಅಂದಾಗ ಇದು ತಿಳುವಳಿಕೆಯ ಮಾತಾಗಿದೆ. ಸ್ಥೂಲವಾಗಿ ಕಾಣಿಸುವುದಿಲ್ಲ. ಮನುಷ್ಯರು ಕೃಷ್ಣ ಭಗವಾನುವಾಚ ಎಂದು ತಿಳಿಯುತ್ತಾರೆ. ಭಕ್ತಿ ಮಾರ್ಗದಲ್ಲಿ ರಥವನ್ನೂ ಸಹ ಹೇಗೆ ಮಾಡಿದ್ದಾರೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನೀವು ತಬ್ಬಿಬ್ಬಾಗುವುದಿಲ್ಲ ತಾನೆ? ಗೊಂದಲದಲ್ಲಿ ಬರುವುದಿಲ್ಲ ತಾನೆ? ಒಂದು ವೇಳೆ ಏನಾದರೂ ಅರ್ಥವಾಗದಿದ್ದರೆ ತಂದೆಯನ್ನು ಕೇಳಿ. ಹಾಗೆ ಹೇಳುವುದಾದರೆ ಕೇಳದೆಯೇ ತಂದೆಯು ಎಲ್ಲವನ್ನೂ ಹೇಳುತ್ತಾರೆ. ನೀವು ಏನನ್ನೂ ಕೇಳುವ ಅವಶ್ಯಕತೆಯೇ ಇಲ್ಲ. ನಾನು ಈ ಪುರುಷೋತ್ತಮ ಸಂಗಮಯುಗದಲ್ಲಿಯೇ ಅವತರಿಸುತ್ತೇನೆ. ನನ್ನ ಜನ್ಮವೂ ಸಹ ವಿಚಿತ್ರವಾಗಿದೆ. ನೀವು ಮಕ್ಕಳಿಗೂ ಸಹ ಆಶ್ಚರ್ಯವೆನಿಸುತ್ತದೆ. ಎಷ್ಟು ದೊಡ್ಡ ಪರೀಕ್ಷೆಯನ್ನು ತೇರ್ಗಡೆ ಮಾಡಿಸುತ್ತಾರೆ. ಬಹಳ ದೊಡ್ಡ ವಿಶ್ವದ ಮಾಲೀಕರನ್ನಾಗಿ ಮಾಡಲು ಓದಿಸುತ್ತಾರೆ. ಬಹಳ ಆಶ್ಚರ್ಯದ ಮಾತಾಗಿದೆಯಲ್ಲವೇ? ಆತ್ಮಗಳೇ ಪ್ರತಿ ಐದು ಸಾವಿರ ವರ್ಷಗಳ ನಂತರ ನಾನು ನಿಮ್ಮ ಸೇವೆಗಾಗಿ ಬರುತ್ತೇನೆ, ಆತ್ಮಗಳಿಗೆ ಓದಿಸುತ್ತೇನಲ್ಲವೇ? ಕಲ್ಪಕಲ್ಪದ ಸಂಗಮಯುಗದಲ್ಲಿ ನಾನು ನಿಮ್ಮ ಸೇವೆಗಾಗಿ ಬರುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಹೇ ತಂದೆ, ಹೇ ಪತಿತ ಪಾವನ, ಬನ್ನಿ ಎಂದು ಅರ್ಧ ಕಲ್ಪದಿಂದ ನೀವು ನನ್ನನ್ನು ಕರೆದಿರಿ. ಕೃಷ್ಣನಿಗೆ ಪತಿತ ಪಾವನ ಎಂದು ಯಾರೂ ಹೇಳುವುದಿಲ್ಲ. ಪತಿತ ಪಾವನ ಎಂದು ಪರಮಪಿತ ಪರಮಾತ್ಮನಿಗೆ ಹೇಳುತ್ತಾರೆ. ಆದ್ದರಿಂದ ಹೇಳುತ್ತಾರೆ, ಅಕಾಲಮೂರ್ತಿ ಸತ್ಯ ಶಿಕ್ಷಕ, ಅಕಾಲಮೂರ್ತಿ ಸದ್ಗುರು ಎಂದು. ಸಿಖ್ಖರ ಘೋಷಣಾ ವಾಕ್ಯಗಳು ಬಹಳ ಇವೆ. ಆದರೆ ಸದ್ಗುರು ಅಕಾಲಮೂರ್ತಿ ಯಾವಾಗ ಬರುತ್ತಾರೆ ಎನ್ನುವುದು ಅವರಿಗೆ ಗೊತ್ತಿಲ್ಲ. ಇದು ಗಾಯನವಿದೆ, ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಿದರು ಎಂದು. ಯಾವಾಗ ಬಂದು ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುತ್ತಾರೆ, ಇದು ಅವರಿಗೆ ಗೊತ್ತಿಲ್ಲ. ಅವರೇ ಸರ್ವರ ಸದ್ಗತಿ ಮಾಡುವವರಾಗಿದ್ದಾರೆ. ಇದು ಪಕ್ಕಾ ನಿಶ್ಚಯವಿರಬೇಕು. ಅವರು ಬಂದು ಏನು ಹೇಳುತ್ತಾರೆ? ಕೇವಲ ತಿಳಿಸುತ್ತಾರೆ ಮನ್ಮನಾಭವ. ಅದರ ಅರ್ಥವನ್ನೂ ಸಹ ತಿಳಿಸುತ್ತಾರೆ. ಬೇರೆ ಯಾರೂ ಇದರ ಅರ್ಥವನ್ನು ತಿಳಿಸಲು ಸಾಧ್ಯವಿಲ್ಲ.
ತಮ್ಮನ್ನು ಆತ್ಮ ಎಂದು ತಿಳಿಯಿರಿ ಎಂಬ ಮತವನ್ನು ಸ್ವಯಂ ಅಕಾಲಮೂರ್ತಿಯೇ ಕುಳಿತು ಈ ದೇಹದ ಮೂಲಕ ತಿಳಿಸುತ್ತಾರೆ ಅಂದಾಗ ಇದನ್ನು ತಿಳಿಸಿಕೊಡಲೇಬೇಕು. ವಿಶ್ವದ ಮಾಲೀಕರನ್ನಾಗಿ ಮಾಡಲು ತಂದೆಯೇ ನಿಮ್ಮ ಸೇವೆಯಲ್ಲಿ ಬರಬೇಕಾಗುತ್ತದೆ. ತಂದೆ ತಿಳಿಸುತ್ತಾರೆ, ಹೇ ಆತ್ಮಗಳೇ, ನೀವು ಮೊದಲು ಸತೋಪ್ರಧಾನರಾಗಿದ್ದೀರಿ, ನಂತರ ತಮೋಪ್ರಧಾನರಾಗಿದ್ದೀರಿ. ಈ ಸೃಷ್ಟಿಚಕ್ರವು ಸುತ್ತುತ್ತದೆಯಲ್ಲವೇ? ದೇವತೆಗಳ ಪ್ರಪಂಚವು ಪಾವನಾಗಿತ್ತು. ಅವರು ಎಲ್ಲಿ ಹೋದರು? ಇದೂ ಸಹ ಯಾರಿಗೂ ಗೊತ್ತಿಲ್ಲ. ಗೊಂದಲಕ್ಕೊಳಗಾಗಿದ್ದಾರೆ. ತಂದೆಯು ಬಂದು ನಿಮ್ಮನ್ನು ಬುದ್ಧಿವಂತರನ್ನಾಗಿ ಮಾಡುತ್ತಾರೆ. ಮಕ್ಕಳೇ, ನಾನು ಒಂದೇ ಬಾರಿಗೆ ಬರುತ್ತೇನೆ. ಪಾವನ ಪ್ರಪಂಚದಲ್ಲಿ ನಾನೇಕೆ ಬರಲಿ? ಅಲ್ಲಿ ಕಾಲವು ಬರುವುದಿಲ್ಲ. ತಂದೆಯು ಕಾಲರ ಕಾಲ ಆಗಿದ್ದಾರೆ. ಅಂದರೆ ತಂದೆ ಮಹಾಕಾಲ ಆಗಿದ್ದಾರೆ. ಭಕ್ತಿ ಮಾರ್ಗದಲ್ಲೂ ಕೂಡ ಈ ರೀತಿ ಭಕ್ತರು ಮಹಿಮೆ ಮಾಡುತ್ತಾರೆ. ಅಂದ ಮೇಲೆ ಸತ್ಯುಗದಲ್ಲಿ ಬರುವ ಅವಶ್ಯಕತೆ ಇಲ್ಲ. ಅಲ್ಲಿ ಕಾಲವೂ ಬರುವುದಿಲ್ಲ, ಅಂದರೆ ಸಾವೂ ಬರುವುದಿಲ್ಲ, ಮಹಾಕಾಲನೂ ಬರುವುದಿಲ್ಲ. ಮಹಾಕಾಲ ತಂದೆಯು ಬಂದು ಎಲ್ಲ ಆತ್ಮರನ್ನು ಕರೆದುಕೊಂಡು ಹೋಗುತ್ತಾರೆ. ಖುಷಿಯಿಂದ ಹೋಗುತ್ತೀರಲ್ಲವೇ? ಹೌದು ಬಾಬಾ, ಖುಷಿಯಿಂದ ಹೋಗುತ್ತೇವೆ ಎಂದು ಮಕ್ಕಳು ಹೇಳುತ್ತಾರೆ. ಅದಕ್ಕೆ ಈ ಪತಿತ ಪ್ರಪಂಚದಿಂದ ಪಾವನ ಪ್ರಪಂಚಕ್ಕೆ ಶಾಂತಿಧಾಮದ ಮೂಲಕ ಕರೆದುಕೊಂಡು ಹೋಗಿ ಎಂದು ತಮ್ಮನ್ನು ಕರೆದೆವು. ಈ ಮಾತುಗಳನ್ನು ಪದೇ ಪದೇ ಮರೆತು ಬಿಡಬೇಡಿ. ಆದರೆ ಮಾಯಾಶತ್ರು ನಿಂತಿದೆ, ಪದೇ ಪದೇ ಮರೆಸಿಬಿಡುತ್ತದೆ. ನಾನು ಸರ್ವಶಕ್ತಿವಂತನಾಗಿದ್ದೇನೆ, ಮಾಯೆ ಶಕ್ತಿವಂತ ಆಗಿದೆ. ಅದು ಸಹ ಅರ್ಧಕಲ್ಪ ನಿಮ್ಮ ಮೇಲೆ ರಾಜ್ಯ ಮಾಡಿದೆ, ಮರೆಸಿಬಿಡುತ್ತದೆ. ಆದ್ದರಿಂದ ತಂದೆಯು ಪ್ರತಿನಿತ್ಯ ತಿಳಿಸಬೇಕಾಗುತ್ತದೆ. ಪ್ರತಿನಿತ್ಯ ಎಚ್ಚರಿಸದಿದ್ದರೆ ಮಾಯೆ ಬಹಳ ನಷ್ಟ ಮಾಡುತ್ತದೆ. ಪವಿತ್ರತೆ ಮತ್ತು ಅಪವಿತ್ರತೆಯ ಆಟವಾಗಿದೆ. ಈಗ ತಂದೆಯು ತಿಳಿಯುತ್ತಾರೆ, ಮಕ್ಕಳೇ, ತಮ್ಮ ಚಲನೆಯನ್ನು ಸುಧಾರಣೆ ಮಾಡಿಕೊಳ್ಳಲು ಪವಿತ್ರರಾಗಿರಿ. ವಿಕಾರಕ್ಕಾಗಿ ಎಷ್ಟು ಜಗಳಗಳಾಗುತ್ತವೆ. ತಂದೆಯು ತಿಳಿಸುತ್ತಾರೆ, ನಿಮಗೆ ಈ ಜ್ಞಾನದ ಮೂರನೇ ನೇತ್ರ ಸಿಕ್ಕಿದೆ ಅಂದ ಮೇಲೆ ಆತ್ಮವನ್ನೇ ನೋಡಿ. ಆದರೆ ಈ ಸ್ಥೂಲ ಕಣ್ಣಿನಿಂದ ನೋಡಲೇಬೇಡಿ. ನಾವೆಲ್ಲ ಆತ್ಮರು ಸಹೋದರರಾಗಿದ್ದೇವೆ ಅಂದ ಮೇಲೆ ವಿಕಾರವು ಹೇಗೆ ಬರಲು ಸಾಧ್ಯ? ನಾವು ಅಶರೀರಿಯಾಗಿ ಬಂದಿದ್ದೆವು, ಈಗ ಮತ್ತೆ ಅಶರೀರಿಯಾಗಿ ಹೋಗಬೇಕು. ಆತ್ಮವು ಸತೋಪ್ರಧಾನವಾಗಿ ಬಂದಿತ್ತು, ಈಗ ಸತೋಪ್ರಧಾನವಾಗಿಯೇ ಮಧುರ ಮನೆಗೆ ಹೋಗಬೇಕಾಗಿದೆ. ಮುಖ್ಯವಾದುದು ಪವಿತ್ರತೆಯ ಮಾತಾಗಿದೆ. ಪ್ರತಿನಿತ್ಯವೂ ಅದೇ ಮಾತನ್ನು ತಿಳಿಸುತ್ತಾರೆ ಎಂದು ಮನುಷ್ಯರು ಹೇಳುತ್ತಾರೆ. ಇದಂತೂ ಸರಿ, ಆದರೆ ಏನು ತಿಳಿಸಿಕೊಡುತ್ತಾರೆ ಅದರಂತೆ ನಡೆಯಬೇಕಲ್ಲವೇ? ಮಾಡುವುದಕ್ಕೋಸ್ಕರವೇ ತಿಳಿಸಿಕೊಡಲಾಗುತ್ತದೆ, ಆದರೆ ಯಾರೂ ನಡೆಯುವುದಿಲ್ಲ. ಆದ್ದರಿಂದ ಪ್ರತಿನಿತ್ಯವೂ ತಿಳಿಸಬೇಕಾಗುತ್ತದೆ. ಬಾಬಾ, ತಾವು ಯಾವುದನ್ನು ಪ್ರತಿನಿತ್ಯವೂ ತಿಳಿಸುತ್ತೀರಿ ಅದನ್ನು ನಾವು ಚೆನ್ನಾಗಿ ತಿಳಿದುಕೊಂಡಿದ್ದೇವೆ.
ಈಗ ನಾವು ತಮೋಪ್ರಧಾನರಿಂದ ಸತೋಪ್ರಧಾನ ಆಗಿಬಿಡುತ್ತೇವೆ ಎಂದು ಮಕ್ಕಳು ಹೇಳುತ್ತಾರೆ. ಆದ್ದರಿಂದ ತಂದೆಯು ಪ್ರತಿನಿತ್ಯ ತಿಳಿಸಿಕೊಡಬೇಕಾಗುತ್ತದೆ. ಮಾತು ಒಂದೇ ಆಗಿದೆ, ಆದರೆ ಮಾಡುತ್ತಿಲ್ಲವಲ್ಲ. ತಂದೆಯನ್ನೇ ನೆನಪು ಮಾಡುವುದಿಲ್ಲ. ಬಾಬಾ ಪದೇ ಪದೇ ಮರೆತು ಹೋಗುತ್ತೇವೆ ಎಂದು ಮಕ್ಕಳು ಹೇಳುತ್ತಾರೆ. ತಂದೆಯ ನೆನಪು ತರಿಸಲು ಪದೇ ಪದೇ ಹೇಳಬೇಕಾಗುತ್ತದೆ. ನೀವು ಸಹ ಇದನ್ನೇ ಪದೇ ಪದೇ ತಿಳಿಸಿ. ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಆಗ ನಿಮ್ಮ ಪಾಪವು ಭಸ್ಮವಾಗುತ್ತದೆ. ಬೇರೆ ಯಾವ ಉಪಾಯವಿಲ್ಲ. ಪ್ರಾರಂಭದಲ್ಲಿ ಮತ್ತು ಅಂತ್ಯದಲ್ಲಿ ಇದೇ ಮಾತನ್ನು ಹೇಳುತ್ತೇನೆ, ಏಕೆಂದರೆ ನೆನಪಿನಿಂದಲೇ ಸತೋಪ್ರಧಾನರಾಗಬೇಕಾಗಿದೆ. ಬಾಬಾ ಮಾಯೆಯ ಬಿರುಗಾಳಿ ಮರೆಸಿಬಿಡುತ್ತದೆ ಎಂದು ಹೇಳುತ್ತಾರೆ ಎಂದ ಮೇಲೆ ತಂದೆಯು ಹೇಳುವುದನ್ನು ಬಿಟ್ಟು ಬಿಡುವುದೇ? ನಂಬರ್ವಾರ್ ಪುರುಷಾರ್ಥದ ಅನುಸಾರವೇ ನಡೆಯುತ್ತಾರೆ ಎಂದು ತಂದೆಗೆ ಗೊತ್ತಿದೆ. ಎಲ್ಲಿಯವರೆಗೆ ಸತೋಪ್ರಧಾನರಾಗುವುದಿಲ್ಲವೋ ಅಲ್ಲಿಯವರೆಗೆ ಹೋಗಲು ಸಾಧ್ಯವಿಲ್ಲ. ಯುದ್ಧದ ಸಂಬಂಧವೂ ಇದೆಯಲ್ಲವೇ? ಯಾವಾಗ ನೀವು ನಂಬರ್ವಾರ್ ಪುರುಷಾರ್ಥದ ಅನುಸಾರ ಸತೋಪ್ರಧಾನರಾಗುತ್ತೀರಿ, ಆಗ ಯುದ್ಧವು ಪ್ರಾರಂಭವಾಗುವುದು. ಜ್ಞಾನವಂತೂ ಒಂದು ಸೆಕೆಂಡಿನದಾಗಿದೆ. ಬೇಹದ್ದಿನ ತಂದೆಯನ್ನು ಪಡೆದುಕೊಂಡಿರಿ. ಯಾವಾಗ ಪವಿತ್ರರಾಗುತ್ತೀರೋ ಆಗಲೇ ಅವರಿಂದ ಬೇಹದ್ದಿನ ಸುಖವೂ ಸಿಗುತ್ತದೆ. ಒಳ್ಳೆಯ ರೀತಿಯಲ್ಲಿ ಪುರುಷಾರ್ಥ ಮಾಡಬೇಕಾಗಿದೆ. ಕೆಲವರಂತೂ ಏನನ್ನೂ ತಿಳಿದುಕೊಳ್ಳುವುದಿಲ್ಲ. ತಂದೆಯ ನೆನಪು ಮಾಡುವಷ್ಟು ಬುದ್ಧಿಯಿಲ್ಲ. ಎಂದೂ ಈ ವಿದ್ಯೆಯನ್ನು ಓದಿಲ್ಲ. ಇಡೀ ಚಕ್ರದಲ್ಲಿ ನಿರಾಕಾರ ತಂದೆಯಿಂದ ಯಾರೂ ಓದಿಲ್ಲ. ಆದ್ದರಿಂದ ಇದು ಹೊಸ ಮಾತಾಗಿದೆ. ತಂದೆಯು ತಿಳಿಸುತ್ತಾರೆ, ನಿಮ್ಮನ್ನು ಸತೋಪ್ರಧಾನರನ್ನಾಗಿ ಮಾಡಲು ನಾನು ಪ್ರತಿ ಐದು ಸಾವಿರ ವರ್ಷಗಳ ನಂತರ ಬರುತ್ತೇನೆ. ಎಲ್ಲಿಯವರೆಗೆ ನೀವು ಸತೋಪ್ರಧಾನರಾಗುವುದಿಲ್ಲವೋ ಅಲ್ಲಿಯವರೆಗೆ ಈ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಹೇಗೆ ಬೇರೆ ವಿದ್ಯೆಯಲ್ಲಿ ಫೇಲ್ ಆಗುತ್ತಾರೋ ಅದೇ ರೀತಿ ಇಲ್ಲಿಯೂ ಫೇಲ್ ಆಗುತ್ತಾರೆ. ಶಿವತಂದೆಯನ್ನು ನೆನಪು ಮಾಡುವುದರಿಂದ ಏನಾಗುತ್ತದೆ ಎಂಬುದನ್ನು ಸಹ ಮಕ್ಕಳು ತಿಳಿದುಕೊಳ್ಳುವುದಿಲ್ಲ. ತಂದೆಯಾಗಿದ್ದಾರೆ ಎಂದ ಮೇಲೆ ಅವಶ್ಯವಾಗಿ ತಂದೆಯಿಂದ ಆಸ್ತಿಯು ಸಿಗಬೇಕಲ್ಲವೇ? ಸ್ವರ್ಗದ ಆಸ್ತಿಯು ಸಿಗಬೇಕಲ್ಲವೇ? ತಂದೆಯು ಒಂದೇ ಬಾರಿ ತಿಳಿಸುತ್ತಾರೆ, ಇದರಿಂದ ನೀವು ದೇವತೆಗಳಾಗುತ್ತೀರಿ. ನೀವು ದೇವತೆಗಳಾದ ನಂತರ ನಂಬರ್ವಾರ್ ಪಾತ್ರ ಅಭಿನಯಿಸಲು ಬರುತ್ತೀರಿ. ಈ ಎಲ್ಲ ಮಾತುಗಳು ವೃದ್ಧರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಆದ್ದರಿಂದ ತಂದೆಯು ಸಹಜವಾಗಿ ತಿಳಿಸುತ್ತಾರೆ, ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಸಾಕು. ಆ ಶಿವತಂದೆಯು ಎಲ್ಲ ಆತ್ಮಗಳಿಗೆ ತಂದೆಯಾಗಿದ್ದಾರೆ. ಶರೀರದಲ್ಲಿ ತಂದೆಯು ಪ್ರತಿಯೊಬ್ಬರಿಗೂ ಬೇರೆ ಬೇರೆಯಾಗಿದ್ದಾರೆ.
ಅಂದರೆ ಇಲ್ಲಿ ಪ್ರತಿಯೊಬ್ಬರಿಗೂ ಶರೀರಧಾರಿ ತಂದೆಯರು ಬೇರೆ ಬೇರೆಯಾಗಿದ್ದಾರೆ. ಶಿವತಂದೆಯು ನಿರಾಕಾರ ಆಗಿದ್ದಾರೆ. ಅವರನ್ನು ನೆನಪು ಮಾಡುತ್ತಾ ಮಾಡುತ್ತಾ ಪವಿತ್ರರಾಗಿ ಶರೀರ ಬಿಟ್ಟು ತಂದೆಯ ಬಳಿ ಹೋಗಿ ತಲುಪಬೇಕಾಗಿದೆ. ತಂದೆಯಂತೂ ಎಲ್ಲರಿಗೂ ತಿಳಿಸುತ್ತಾರೆ, ಆದರೆ ಎಲ್ಲರೂ ಏಕರಸವಾಗಿ ತಿಳಿದುಕೊಳ್ಳುವುದಿಲ್ಲ. ಮಾಯೆ ಮರೆಸಿಬಿಡುತ್ತದೆ. ಇದಕ್ಕೆ ಯುದ್ಧ ಎಂದು ಹೇಳುತ್ತಾರೆ. ತಂದೆಯು ಎಷ್ಟು ಚೆನ್ನಾಗಿ ತಿಳಿಸಿಕೊಡುತ್ತಾರೆ, ಎಷ್ಟು ಮಾತುಗಳ ಸ್ಮೃತಿ ತರಿಸುತ್ತಾರೆ. ಮುಖ್ಯವಾಗಿ ಆಗಿರುವ ಪಟ್ಟಿಯನ್ನು ಮಾಡಿರಿ. ಒಂದು ತಂದೆಯನ್ನು ಸರ್ವವ್ಯಾಪಿ ಎಂದು ಹೇಳಿರುವುದು. ಭಗವಾನುವಾಚ, ನಾನು ಸರ್ವವ್ಯಾಪಿಯಲ್ಲ. ಸರ್ವವ್ಯಾಪಿಯಂತೂ ಐದು ವಿಕಾರಗಳಾಗಿವೆ. ಇದು ಅತಿ ದೊಡ್ಡ ತಪ್ಪಾಗಿದೆ. ಗೀತೆಯ ಭಗವಂತ ಶ್ರೀಕೃಷ್ಣನಲ್ಲ, ಪರಮಪಿತ ಪರಮಾತ್ಮ ಆಗಿದ್ದಾರೆ. ಈ ತಪ್ಪುಗಳನ್ನು ಸುಧಾರಣೆ ಮಾಡಿಕೊಂಡರೆ ದೇವತೆಗಳಾಗುತ್ತೀರಿ. ಆದರೆ ನಾವು ತಿಳಿಸಿಕೊಟ್ಟೆವು, ಈ ತಪ್ಪುಗಳ ಕಾರಣವೇ ಪಾವನವಾಗಿದ್ದ ಭಾರತ ಪತಿತವಾಗಿದೆ ಎಂದು ಯಾವ ಮಕ್ಕಳು ಬರೆದಿಲ್ಲ. ಅನ್ಯರಿಗೆ ಅದನ್ನು ಸಹ ತಿಳಿಸಬೇಕಾಗುತ್ತದೆ. ಭಗವಂತನು ಸರ್ವವ್ಯಾಪಿ ಆಗಲು ಹೇಗೆ ಸಾಧ್ಯ? ಭಗವಂತ ಒಬ್ಬರೇ ಆಗಿದ್ದಾರೆ. ಅವರು ಪಾರಲೌಕಿಕ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಯಾವುದೇ ದೇಹಧಾರಿಗೆ ತಂದೆ, ಶಿಕ್ಷಕ, ಸದ್ಗುರು ಎಂದು ಹೇಳಲು ಸಾಧ್ಯವಿಲ್ಲ. ಕೃಷ್ಣ ಇಡೀ ಸೃಷ್ಟಿಯಲ್ಲಿ ಎಲ್ಲರಿಗಿಂತ ಶ್ರೇಷ್ಠನಾಗಿದ್ದಾನೆ. ಸೃಷ್ಟಿ ಸತೋಪ್ರಧಾನವಾದಾಗ ಕೃಷ್ಣನು ಬರುತ್ತಾನೆ. ನಂತರ ಸತೋದಲ್ಲಿ ರಾಮನು ಬರುತ್ತಾನೆ. ಅದಾದ ನಂತರ ನಂಬರ್ವಾರ್ ಆಗಿ ತಮ್ಮ ತಮ್ಮ ಸಮಯದಲ್ಲಿಯೇ ಬರುತ್ತಾರೆ. ಶಾಸ್ತ್ರಗಳಲ್ಲಿ ತೋರಿಸುತ್ತಾರೆ, ಎಲ್ಲರ ವಿಕಾರಗಳನ್ನು ತೆಗೆದುಕೊಂಡು ಕಂಠವೇ ಕಪ್ಪಾಗಿ ಹೋಯಿತು. ಆದರೆ ಈಗ ತಿಳಿಸುತ್ತಾ ತಿಳಿಸುತ್ತಾ ಗಂಟಲೇ ಒಣಗಿ ಹೋಗುತ್ತದೆ. ಮಾತು ಎಷ್ಟು ಚಿಕ್ಕದಾಗಿದೆ, ಆದರೆ ಮಾಯೆಯು ಎಷ್ಟು ಶಕ್ತಿಶಾಲಿಯಾಗಿದೆ. ಪ್ರತಿಯೊಬ್ಬರೂ ತಮ್ಮನ್ನು ಕೇಳಿಕೊಳ್ಳಿ, ನಾವು ಇಂತಹ ಗುಣವಂತರು ಸತೋಪ್ರಧಾನರು ಆಗಿದ್ದೇವೆಯೇ ಎಂದು. ತಂದೆಯು ತಿಳಿಸುತ್ತಾರೆ, ಎಲ್ಲಿಯವರೆಗೆ ವಿನಾಶವಾಗುವುದಿಲ್ಲವೋ ಅಲ್ಲಿಯವರೆಗೆ ನೀವು ಕರ್ಮಾತೀತ ಸ್ಥಿತಿಯನ್ನು ತಲುಪಲು ಸಾಧ್ಯವಿಲ್ಲ. ಬಲೆ ಎಷ್ಟೇ ತಲೆ ಕೆಡಿಸಿಕೊಳ್ಳಿ, ಇಡೀ ಸಮಯ ಶಿವತಂದೆಯನ್ನು ನೆನಪು ಮಾಡಿ, ಬೇರೆ ಯಾವ ಮಾತನಾಡಬೇಡಿ, ಸಾಕು. ಬಾಬಾ, ಯುದ್ಧಕ್ಕೆ ಮೊದಲೇ ನಾನು ಕರ್ಮಾತೀತ ಸ್ಥಿತಿಯನ್ನು ಪಡೆದು ತೋರಿಸುತ್ತೇನೆ ಎನ್ನುವವರು ಯಾರಾದರೂ ಮುಂದೆ ಬರಲಿ. ಆದರೆ ಈ ರೀತಿ ನಾಟಕದಲ್ಲಿಲ್ಲ. ಮೊದಲನೇ ನಂಬರಿನಲ್ಲಿ ಒಬ್ಬರೇ ಹೋಗಬೇಕಾಗಿದೆ. ಮಾಯೆಯಂತೂ ಇನ್ನೂ ಶಕ್ತಿಶಾಲಿಯಾಗಿ ಬರುತ್ತದೆ. ಈ ಬ್ರಹ್ಮ ಬಾಬಾರು ಸಹ ಹೇಳುತ್ತಾರೆ, ನನ್ನ ಪಕ್ಕದಲ್ಲಿಯೇ ಶಿವತಂದೆ ಕುಳಿತಿದ್ದಾರೆ, ನನ್ನ ಜೊತೆ ತಂದೆ ಇದ್ದಾರೆ ಎಂದು ತಿಳಿಯುತ್ತೇನೆ. ಆದರೆ ಪುನಃ ನೀವು ಹೇಗೆ ಮಾಡುತ್ತೀರೋ ಹಾಗೆ ನಾನು ಮಾಡಬೇಕಾಗುತ್ತದೆ. ನಾನು ಜೊತೆಯಲ್ಲಿದ್ದೇನೆಂದು ಹೇಳಿ ಖುಷಿ ಪಡುವುದಲ್ಲ.
ನನಗೂ ಶಿವತಂದೆ ಹೇಳುತ್ತಾರೆ, ನಿರಂತರ ನೆನಪು ಮಾಡಿ, ಜೊತೆಯಲ್ಲಿರುವಂತಹ ನೀವು ಶಕ್ತಿಶಾಲಿಯಾಗಿದ್ದೀರಿ. ನಿಮಗೆ ಅಂದರೆ ಬ್ರಹ್ಮಬಾಬಾರವರಿಗೂ ಹೆಚ್ಚು ಮಾಯಾಬಿರುಗಾಳಿಗಳು ಬರುತ್ತವೆ. ಇಲ್ಲವಾದರೆ ನೀವು ಮಕ್ಕಳಿಗೆ ಹೇಗೆ ತಿಳಿಸುತ್ತೀರಿ? ಅಂದರೆ ಬ್ರಹ್ಮ ತಂದೆಯು ಎಲ್ಲದರಲ್ಲೂ ಅನುಭವಿ ಆಗಬೇಕಾಗುತ್ತದೆ. ಎಲ್ಲ ಬಿರುಗಾಳಿಗಳು ಮೊದಲು ಬ್ರಹ್ಮ ತಂದೆಗೆ ಬರುತ್ತವೆ, ನೀವೇ ಪಾರು ಮಾಡುತ್ತೀರಿ. ನಾನು ಶಿವತಂದೆಗೆ ಇಷ್ಟು ಸಮೀಪದಲ್ಲಿ ಕುಳಿತಿದ್ದರೂ ಸಹ ಕರ್ಮಾತೀತ ಸ್ಥಿತಿಯನ್ನು ಪಡೆಯಲಾಗುತ್ತಿಲ್ಲವೆಂದರೆ ಬೇರೆ ಯಾರು ಪಡೆಯಲು ಸಾಧ್ಯ? ಈ ಗುರಿಯು ಬಹಳ ಉನ್ನತವಾಗಿದೆ. ನಾಟಕದ ಅನುಸಾರ ಎಲ್ಲವೂ ಪುರುಷಾರ್ಥ ಮಾಡುತ್ತಿರುತ್ತಾರೆ. ಈ ನಾಟಕವು ಮಾಡಿ ಮಾಡಲ್ಪಟ್ಟಿದೆ. ಎಲ್ಲರೂ ನಾಟಕದ ಅನುಸಾರವೇ ಪುರುಷಾರ್ಥ ಮಾಡಬೇಕಾಗುತ್ತದೆ. ನೀವು ಬಹಳ ಪುರುಷಾರ್ಥ ಮಾಡಬೇಕಾಗಿದೆ. ಮುಖ್ಯ ಮಾತು ನಡವಳಿಕೆಯದಾಗಿದೆ. ದೇವತೆಗಳ ನಡವಳಿಕೆ ಮತ್ತು ಪತಿತ ಮನುಷ್ಯರ ನಡವಳಿಕೆಯಲ್ಲಿ ಎಷ್ಟು ವ್ಯತ್ಯಾಸವಿದೆ. ನಿಮ್ಮನ್ನು ವಿಕಾರಿಯಿಂದ ನಿರ್ವಿಕಾರಿಯನ್ನಾಗಿ ಮಾಡುವವರು ಶಿವತಂದೆಯಾಗಿದ್ದಾರೆ ಅಂದ ಮೇಲೆ ಪುರುಷಾರ್ಥ ಮಾಡಿ ತಂದೆಯನ್ನು ನೆನಪು ಮಾಡಬೇಕು. ಮರೆಯಬೇಡಿ, ಅಬಲೆಯರಂತೂ ಪಾಪ ವಶರಾಗಿ ಬಿಟ್ಟಿದ್ದಾರೆ. ಅವರು ಪರವಶರಾಗಿ ಬಿಟ್ಟಿದ್ದಾರೆ, ಅರ್ಥಾತ್ ರಾವಣನ ವಶವಾಗಿದ್ದಾರೆ ಅಂದಾಗ ಅವರೇನು ಮಾಡಲು ಸಾಧ್ಯ? ನೀವು ರಾಮನ ಅಂದರೆ ಈಶ್ವರನ ವಶವಾಗಿದ್ದೀರಿ, ಅವರು ರಾವಣನ ವಶವಾಗಿದ್ದಾರೆ ಎಂದಾಗ ಯುದ್ಧ ನಡೆಯುತ್ತದೆ. ಆದರೆ ರಾಮ ಮತ್ತು ರಾವಣನ ಯುದ್ಧವಾಗುವುದಿಲ್ಲ. ತಂದೆಯು ಮಕ್ಕಳಿಗೆ ಭಿನ್ನ ಭಿನ್ನ ಪ್ರಕಾರದಲ್ಲಿ ಪ್ರತಿದಿನ ತಿಳಿಸುತ್ತಾರೆ. ಮಕ್ಕಳೇ, ನಿಮ್ಮನ್ನು ನೀವು ಸುಧಾರಣೆ ಮಾಡಿಕೊಳ್ಳಿ. ಹಗಲು ರಾತ್ರಿ ಲೆಕ್ಕವನ್ನು ನೋಡಿ. ಇಡೀ ದಿನದಲ್ಲಿ ಯಾವುದೇ ಆಸುರಿ ಚಲನೆಯಂತೂ ನಡೆಯಲಿಲ್ಲ ತಾನೇ? ಈ ರೀತಿ ತಮ್ಮನ್ನು ತಾವು ಚೆಕ್ ಮಾಡಿಕೊಳ್ಳಬೇಕು. ಉದ್ಯಾನವನದಲ್ಲಿ ಹೂಗಳು ನಂಬರ್ವಾರಾಗಿಯೇ ಇರುತ್ತವೆ, ಒಂದು ಇನ್ನೊಂದರಂತೆ ಇರುವುದಿಲ್ಲ. ಎಲ್ಲ ಆತ್ಮರಿಗೆ ತಮ್ಮ ತಮ್ಮದೇ ಪಾತ್ರ ಸಿಕ್ಕಿದೆ. ಪ್ರತಿಯೊಬ್ಬ ಪಾತ್ರಧಾರಿ ಪಾತ್ರ ಅಭಿನಯಿಸುತ್ತಾರೆ. ತಂದೆಯು ಬಂದು ಸ್ಥಾಪನೆಯ ಕಾರ್ಯವನ್ನು ಮಾಡಿಯೇ ಮಾಡುತ್ತಾರೆ. ಪ್ರತಿ ಐದು ಸಾವಿರ ವರ್ಷಗಳ ನಂತರ ಬಂದು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಬೇಹದ್ದಿನ ತಂದೆ ಅಂದ ಮೇಲೆ ಅವಶ್ಯವಾಗಿ ಹೊಸ ಪ್ರಪಂಚದ ಆಸ್ತಿಯನ್ನು ಕೊಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ.
ಧಾರಣೆಗಾಗಿ ಮುಖ್ಯ ಸಾರ. ಜ್ಞಾನದ ಮೂರನೇ ಕಣ್ಣಿನಿಂದ ಆತ್ಮವನ್ನೇ ನೋಡಬೇಕಾಗಿದೆ. ಶರೀರದ ಕಣ್ಣುಗಳಿಂದ ನೋಡಲೇಬಾರದು. ಅಶರೀರಿ ಆಗುವ ಅಭ್ಯಾಸ ಮಾಡಬೇಕು. ತಂದೆಯ ನೆನಪಿನಿಂದ ನಿಮ್ಮ ನಡವಳಿಕೆಯನ್ನು ದಿವ್ಯ ಮಾಡಿಕೊಳ್ಳಬೇಕಾಗಿದೆ. ತಮ್ಮ ಹೃದಯದೊಂದಿಗೆ ಕೇಳಿಕೊಳ್ಳಬೇಕು, ಎಲ್ಲಿಯವರೆಗೆ ಗುಣವಂತನಾಗಿದ್ದೇನೆ, ನಾನು ಎಷ್ಟು ಗುಣವಂತನಾಗಿದ್ದೇನೆ, ನಾವು ಇಡೀ ದಿನದಲ್ಲಿ ಆಸುರಿ ಚಲನೆಯಂತೂ ನಡೆಯಲಿಲ್ಲ ತಾನೇ ಎಂದು. ವರದಾನ. ಸದಾ ಎಚ್ಚರಿಕೆಯಿಂದಿರುತ್ತಾ ರಾಯಲ್ ರೂಪದ ಮಾಯೆಯು ಇದರ ಒಂದು ನೆರಳಿನಿಂದ ಸುರಕ್ಷಿತರಾಗಿರುವವರೇ ಮಾಯಾ ಪ್ರೂಫ್ ಆಗಿರಿ. ವರದಾನದ ವಿವರಣೆ. ವರ್ತಮಾನ ಸಮಯದಲ್ಲಿ ಮಾಯೆ ಸತ್ಯದ ಅರಿವನ್ನು ಅನುಭವ ಮಾಡುವ ಶಕ್ತಿಯನ್ನು ಮಾಯ ಮಾಡಿ ತಪ್ಪನ್ನು ಸರಿಯೆಂದು ಅನುಭವ ಮಾಡಿಸುತ್ತದೆ. ಹೇಗೆ ಯಾರಾದರೂ ಜಾದೂ ಮಂತ್ರ ಮಾಡಿದರೆ ಅದಕ್ಕೆ ಪರವಶರಾಗುತ್ತಾರೆ, ಹಾಗೆ ರಾಯಲ್ ಮಾಯೆ ಸತ್ಯವನ್ನು ಅರಿಯಲು ಬಿಡುವುದಿಲ್ಲ. ಆದ್ದರಿಂದ ಬಾಪ್ದಾದ ಎಚ್ಚರಿಕೆಗೆ ಹೆಚ್ಚಿನ ಒತ್ತು ನೀಡುತ್ತಿದ್ದಾರೆ. ಈ ರೀತಿ ಎಚ್ಚರಿಕೆಯಾಗಿದ್ದರೆ ಮಾಯೆಯ ಛಾಯೆಯಿಂದ, ಅಂದರೆ ಮಾಯೆಯ ನೆರಳಿನಿಂದ ಸುರಕ್ಷಿತರಾಗಿ ಮಾಯಾ ಪ್ರೂಫ್ ಆಗಿ ಬಿಡುವಿರಿ. ವಿಶೇಷ ಮನಸ್ಸು ಬುದ್ಧಿಯನ್ನು ತಂದೆಯ ಛತ್ರಛಾಯೆಯ ಆಶ್ರಯದಲ್ಲಿ ತನ್ನಿ. ಸ್ಲೋಗನ್: ಯಾರು ಸಹಜಯೋಗಿಯಾಗಿದ್ದಾರೆ ಅವರನ್ನು ನೋಡಿ ಅನ್ಯರಿಗೂ ಸಹ ಯೋಗ ಸಹಜವಾಗಿ ಬಿಡುತ್ತದೆ. ಯಾರು ಸಹಜ ಯೋಗಿಯಾಗಿದ್ದಾರೆ ಅವರನ್ನು ನೋಡಿ ಅನ್ಯರಿಗೂ ಸಹ ಯೋಗ ಸಹಜವಾಗಿ ಬಿಡುತ್ತದೆ. ಇಂದಿನ ಮುರಳಿಯ ಪ್ರಶ್ನೆ: ತಂದೆಯು ಒಂದೇ ಮಾತನ್ನು ಪದೇ ಪದೇ ತಿಳಿಸುವ ಅವಶ್ಯಕತೆ ಏಕೆ ಬರುತ್ತದೆ? ಉತ್ತರ: ಏಕೆಂದರೆ ಮಕ್ಕಳು ಪದೇ ಪದೇ ಮರೆತು ಬಿಡುತ್ತಾರೆ. ಕೆಲವು ಮಕ್ಕಳು ಹೇಳುತ್ತಾರೆ, ತಂದೆಯು ಪದೇ ಪದೇ ಅದೇ ಮಾತನ್ನು ತಿಳಿಸುತ್ತಾರೆ ಎಂದು. ಅದಕ್ಕೆ ತಂದೆಯು ಹೇಳುತ್ತಾರೆ, ನಾನು ಅವಶ್ಯವಾಗಿ ಅದೇ ಮಾತನ್ನು ತಿಳಿಸಬೇಕಾಗುತ್ತದೆ, ಏಕೆಂದರೆ ನೀವು ಅದೇ ಮಾತನ್ನು ಮರೆಯುತ್ತೀರಿ. ನಿಮಗೆ ಮಾಯೆಯ ಬಿರುಗಾಳಿಗಳು ತೊಂದರೆ ಕೊಡುತ್ತವೆ. ನಾನು ಪ್ರತಿದಿನ ಎಚ್ಚರಿಸದಿದ್ದರೆ ನೀವು ಮಾಯೆಯ ಬಿರುಗಾಳಿಗಳಿಂದ ಸೋಲನ್ನು ಅನುಭವಿಸುತ್ತೀರಿ. ಇಲ್ಲಿಯವರೆಗೆ ನೀವು ಸತೋಪ್ರಧಾನರೆಲ್ಲಿ ಆಗಿದ್ದೀರಿ? ಯಾವಾಗ ಆಗುತ್ತೀರಿ ಆಗ ನಾನು ಹೇಳುವುದನ್ನು ನಿಲ್ಲಿಸುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ. ಒಳ್ಳೆಯದು. ಓಂ ಶಾಂತಿ.